ಪಲ್ಲವಿ ತರಕಾರಿ ತಗೊಂಡ್ ಬರೋಣ ಅಂತ ಮಾರ್ಕೆಟಿಗೆ ಬಂದಿರ್ತಾಳೆ. ಅಲ್ಲಿ ಪಲ್ಲವಿಗೆ ತನ್ನ ಕ್ಲೋಸ್ ಫ್ರೆಂಡ್ ಚೈತ್ರ ಸಿಗ್ತಾಳೆ. ಚೈತ್ರ, ಹ್ಮ್ ಅಂತೂ ಇಂತೂ ನೀನ್ ನನ್ನ ಕಂಡಿಡ್ದಿಯಲ್ಲ, ನನ್ನ ಮರ್ತಿಲ್ಲ ಅಂತ ಆಯ್ತು. ಏನ್ ಚೈತ್ರ ಈ ರೀತಿ ಕೇಳ್ತಿದ್ಯಾ? ನಿನ್ನ ನಾನು ಮರೆಯಕ್ ಸಾಧ್ಯನಾ ಹೇಳು? ಸುಮ್ಮನೆ ತಮಾಷೆ ಮಾಡ್ದೆ ಕಣೆ. ಮತ್ತೆ ಹೇಗಿದ್ಯಾ ಪಲ್ಲವಿ? ಚೈತ್ರ, ನಿಜ ಹೇಳೋ ಸುಳ್ಳು ಹೇಳೋ? ಯಾಕೆ, ಏನಾಯ್ತು, ಯಾಕೆ ಈ ಥರ ಕೇಳ್ತಿದ್ಯಾ? ಚೈತ್ರ, ಈಗ ನಾನಿರೋ ಪರಿಸ್ಥಿತಿ ಅಂಥದ್ದು ಕಣೆ, ನನ್ಗೇನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಏನಾಯ್ತೆ? ನೀನು ಪ್ರದೀಪ್ ಅವ್ರನ್ನ ಲವ್ ಮಾಡಿ ಮದುವೆ ಮಾಡ್ಕೊಂಡ್ಮೇಲೆ ಯಾವ ಫ್ರೆಂಡ್ಸ್ ಜೊತೆನೂ ಕಾಂಟ್ಯಾಕ್ಟಲ್ಲಿಲ್ಲ. ನಾವೆಲ್ಲ ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ವಿ, ನಿನ್ನ ಆ್ಯಡ್ ಮಾಡೋಣ ಅಂತ ನಿನ್ನ ಹಳೆ ನಂಬರಿಗೆ ನಾನು ತುಂಬ ಸರಿ ಟ್ರೈ ಮಾಡಿದೆ, ಬಟ್ ನೋ ಯೂಸ್. ಇವತ್ತು ನೋಡು ಇಲ್ಲಿ ಸಿಕ್ಕಿದ್ಯಾ. ಏನು ಮಾಡೋದು ಹೇಳು? ಮದುವೆ ಆದಮೇಲೆ ಮೊದಲಿನ ಥರ ಫ್ರೆಂಡ್ಸ್ಗಳನ್ನೆಲ್ಲ ಮೀಟ್ ಮಾಡೋಕ್ಕಾಗತ್ತಾ? ಅಂದರೆ ನೀನು ಹೇಳ್ತಿರೋದೇನು, ಮದುವೆ ಆದಮೇಲೆ ಮೊದಲಿನಷ್ಟು ಫ್ರೀಡಮ್ ಇರಲ್ಲ ಅಂತನಾ, ಅಥವಾ ಮದುವೆ ಆದ್ಮೇಲೆ ಜೀವನ ಇಷ್ಟೇ ಅಂತನಾ? ನೀನು ಹೇಗೆ ಬೇಕಾದರೂ ತಿಳ್ಕೊಬೋದು. ನೀನು ಏನೋ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿದ್ಯಾ, ಅದಕ್ಕೆ ನಿಂಗೆ ಈ ರೀತಿ ಅನ್ನಿಸ್ತಾ ಇದೆ. ಏನು ಅಂತ ಹೇಳೆ. ಆ, ಚೈತ್ರ, ನೀನು ಯಾವಾಗ ಫ್ರೀ ಇರ್ತೀಯಾ? <laughs> ನಾನು ಯಾವಾಗಲೂ ಫ್ರೀನೇ. ಹೌದಾ? ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಹ್ಞೂ ಸರಿ, ನನಗೆ ನಿನ್ನ ನಂಬರ್ ಕೊಟ್ಟಿರೋ, ನಾನು ಫ್ರೀ ಆದಾಗ ನಿನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ. ಅಲ್ಲ ಕಣೆ, ಈಗ ಎದುರುಗಡೆನೇ ಸಿಕ್ಕಿದ್ಯಾ, ಅದು ಏನು ವಿಷಯ ಅಂತ ಹೇಳ್ಬಾರ್ದಾ? ಅಯ್ಯೋ, ಇವಾಗ ಮಾತಾಡೋಕ್ಕೆಲ್ಲ ಪುರ್ಸೊತ್ತಿಲ್ಲ, ನಾನೀಗ ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಪಲ್ಲವಿ, ಅಪರೂಪಕ್ಕೆ ಸಿಕ್ಕಿದ್ಯಾ, ಇಲ್ಲೇ ಎಲ್ಲಾದ್ರೂ ಲಂಚ್ ಮಾಡೋಣ ಬಾ. ಅಯ್ಯೋ ಇಲ್ಲ ಚೈತ್ರ, ಇನ್ಯಾವತ್ತಾದ್ರೂ ಬೇಕಾದ್ರೆ ಬರ್ತೀನಿ. ಈಗ ನಮ್ಮ ಮನೇಲಿ ನಮ್ಮ ಅತ್ತೆ ಕಾಯ್ತಾ ಇರ್ತಾರೆ, ನಾನೇನಾದ್ರೂ ಲೇಟಾಗಿ ಹೋದ್ರೆ ಅಷ್ಟೇ ನನ್ನ ಕತೆ. ಏನು ಅತ್ತೆ ಕಾಯ್ತಿರ್ತಾರ? ನಿಮ್ಮನೇಲಿ ನೀನು ಪ್ರದೀಪ್ ಇಬ್ಬರೇ ತಾನೇ ಇರೋದು? ಇಲ್ಲ, ನಾನು, ಪ್ರದೀಪ್, ಅವ್ರ ತಮ್ಮ, ಅವ್ರ ತಮ್ಮನ ಹೆಂಡತಿ, ಅವರಪ್ಪ, ಅಮ್ಮ, ತಂಗಿ ಎಲ್ಲರೂ ಒಟ್ಟಿಗೆ ಇದ್ದೀವಿ. ಅಂದ್ರೆ ಇಷ್ಟು ಜನಕ್ಕೆಲ್ಲ ನೀನು ಒಬ್ಳೇ ಅಡುಗೆ ಮಾಡ್ತೀಯಾ? ಹ್ಮ್ ಹೌದು. ನೋಡು, ಇವತ್ತು ಒಂದ್ ದಿವಸ ನಿನ್ ತಮ್ಮನ ಹೆಂಡತಿ ಮಾಡ್ಕೋತಾಳೆ, ನೀನ್ ನನ್ನ ಜೊತೆ ಲಂಚಿಗೆ ಬರ್ತಿದ್ಯಾ ಅಷ್ಟೇ. ಅಯ್ಯೋ ಹಾಗೆಲ್ಲ ಆಗಲ್ಲ, ನಾನೀಗ ಮನೆಗೆ ಹೋಗ್ಲೇಬೇಕು. ಓ, ಅತ್ತೆ ಮನೇಲಿ ತುಂಬ ಸ್ಟ್ರಿಕ್ಟಾ? ನನಗೆ ಅರ್ಥ ಆಗುತ್ತೆ. ಆ, ನೀನು ಅಮ್ಮನ ಮನೆಗೆ ಯಾವಾಗ ಹೋಗ್ತೀಯಾ? <laughs> ನನ್ನ ಮದುವೆ ಆದಾಗ್ಲಿಂದ ಅಮ್ಮನ ಮನೆಗೆ ಹೋಗೇ ಇಲ್ಲ. ಪಲ್ಲವಿ, ಏನೇ ಇದು, ಏನ್ ಕೇಳಿದ್ರು ವಿಚಿತ್ರವಾಗಿ ಮಾತಾಡ್ತಿದ್ಯಾ? ನನ್ನ ಜೀವನನೇ ಒಂಥರ ವಿಚಿತ್ರ ಆಗೋಗಿದೆ ಕಣೆ. ಅದಕ್ಕೆ ನಿನ್ನ ಹತ್ರ ಮಾತಾಡಬೇಕು, ಯಾವಾಗ ಫ್ರೀ ಇರ್ತೀಯಾ ಅಂತ ಕೇಳಿದ್ದು. ನಾನೇನೋ ಫ್ರೀ ಆಗೇ ಇದ್ದೀನಿ, ಆದ್ರೆ ನೀನೇ ಫ್ರೀ ಇಲ್ಲ. ಏನ್ ಮಾಡೋದು, ನನಗೆ ತುಂಬ ಕೆಲಸ ಇದೆಯಲ್ಲ. ಕೆಲಸ ದಿನ ಇದ್ದೇ ಇರುತ್ತೆ ಪಲ್ಲವಿ, ನನಗೆ ಗೊತ್ತಿಲ್ಲ. ನೀನ್ ಇವಾಗ ಮನೆಗೆ ಹೋಗ್ಕೂಡ್ದು ಅಷ್ಟೇ.
ಚೈತ್ರ, ನೀನ್ ಸುಮ್ಮನೆ ನನ್ನ ಜೊತೆ ಬಾ. ಪಲ್ಲವಿ ತನ್ನ ಫ್ರೆಂಡ್ ಚೈತ್ರ ಜೊತೆ ಹೋಗ್ತಾಳೆ. ಚೈತ್ರ, ನಿನಗೆ ಕಾರು ಓಡ್ಸಕ್ಕೆಲ್ಲ ಬರುತ್ತಾ? ಹ್ಮ್ ಹೌದು, ನನ್ನ ಹಸ್ಬೆಂಡ್ ಹೇಳಿದ್ರು ನೀನು ಕಲ್ತ್ಕೊ ಅಂತ, ಅದಕ್ಕೆ ನಾನು ಕಲ್ತೆ. ಚೈತ್ರ, ನಿನ್ನ ನೋಡ್ತಾ ಇದ್ರೆ ತುಂಬಾನೇ ಖುಷಿ ಆಗುತ್ತೆ ಕಣೆ. ಪಲ್ಲವಿ, ಸುತ್ತಿ ಬಳಸಿ ಮಾತಾಡ್ಬೇಡ, ನಿನ್ ಮನ್ಸಲ್ಲಿ ಬೇರೆ ಏನೋ ವಿಷಯ ಇದೆ, ಅದನ್ನ ನೇರವಾಗಿ ಹೇಳು. ಚೈತ್ರ ಕೇಳಿದ ತಕ್ಷಣ ಪಲ್ಲವಿ ತನ್ನ ಮನೇಲಿ ಏನೇನು ನಡೀತಿದೆ ಅದೆಲ್ಲನೂ ತನ್ನ ಫ್ರೆಂಡ್ ಚೈತ್ರಂಗೆ ಹೇಳ್ತಾಳೆ. ಪಲ್ಲವಿ, ನನಗೆ ನಿನಗಿಂತ ನಿನ್ ಗಂಡನ ಮೇಲೆ ತುಂಬಾನೇ ಕೋಪ ಬರ್ತಾ ಇದೆ. ಯಾಕೆ? ಪಾಪ ಅವ್ರೇನ್ ಮಾಡಿದ್ರು? ಕಣಿ ಕೇಳು ಅವ್ರೇನ್ ಮಾಡಿದ್ರು ಅಂತ. ಅಲ್ಲ ಕಣೆ, ಮನೇಲಿ ಇಷ್ಟೆಲ್ಲ ಅನ್ಯಾಯ ನಡೀತಿದೆ ಅಂತ ಗೊತ್ತಿದ್ರು ಯಾಕೆ ನಿಮ್ಮ ಮನೆಯವ್ರು ಸುಮ್ಮನೆ ಇದ್ದಾರೆ? ಅಯ್ಯೋ, ಅದನ್ನ ನಾನು ಯಾವತ್ತೂ ಅವ್ರನ್ನ ಕೇಳೇ ಇಲ್ಲ, ಕೇಳಿ ಪ್ರಯೋಜನನೂ ಇಲ್ಲ. ನೋಡು ಪಲ್ಲವಿ, ನೀನ್ ಈ ರೀತಿ ಇದ್ರೆ ಆಗಲ್ಲ, ನೀನ್ ಧೈರ್ಯ ತಗೋಬೇಕು. ನೀನ್ ಹೀಗೆ ಎಲ್ರಿಗೂ ಅಯ್ಯೋ ಅಯ್ಯೋ ಅಂತ ಅನ್ಕೊಂಡ್ರೆ ನಿನ್ನವರೆಲ್ಲ ಸೇರ್ಕೊಂಡು ತುಳಿದಾಕ್ಬಿಡ್ತಾರೆ ಕಣೆ. ಅದೇನೋ ಸರಿ ಕಣೆ. ಅಲ್ಲ ಕಣೆ, ಇಷ್ಟೆಲ್ಲ ನೋವು ಹಿಂಸೆ ಪಟ್ಕೊಂಡು ಅಲ್ಲಿ ಯಾಕಿರ್ಬೇಕು ಹೇಳು? ಆರಾಮಾಗಿ ನಿಮ್ಮ ಅಮ್ಮನ ಮನೇಲೆ ಇರೋ ತಾನೆ. ಅಮ್ಮನ ಮನೆಗೆ ಯಾವ ಮುಖ ಇಟ್ಕೊಂಡು ಹೋಗ್ಲಿ ಚೈತ್ರ? ಅಮ್ಮ ನೀನ್ ಮಾಡ್ಕೊಂಡಿದ್ದು ಅನುಭವಿಸು ಅಂತ ಒಂದೇ ಮಾತಲ್ಲಿ ಹೇಳ್ಬಿಡ್ತಾರೆ. ಅದು ಅಲ್ಲದೆ ನನ್ಗಿಬ್ರು ತಂಗಿರ್ ಬೇರೆ ಇದ್ದಾರೆ. ನಾನು ಪದೇ ಪದೇ ಅಲ್ಲಿಗೆ ಹೋಗೋದ್ರಿಂದ ನಾಳೆ ಅವರಿಬ್ಬರ ಭವಿಷ್ಯಕ್ಕೆ ಏನಾದ್ರೂ ತೊಂದರೆ ಆಗುತ್ತೇನೋ ಅಂತ ನಾನು ಅಮ್ಮನ ಮನೆ ಕಡೆ ಹೋಗೋದೇ ಇಲ್ಲ. ಅಮ್ಮನೇ ಯಾವಾಗ್ಲಾದ್ರೂ ನನ್ನ ನೋಡಕ್ಕೆ ನಮ್ಮ ಮನೆಗೆ ಬರ್ತಾರೆ. ಪಲ್ಲವಿ, ನೀನ್ ಯಾಕೆ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ಯಾ? ನೀನ್ ಅಮ್ಮನ ಮನೆಗೆ ಹೋಗೋದ್ರಿಂದ ನಿನ್ ತಂಗಿರ್ ಭವಿಷ್ಯಕ್ಕೆ ಏನ್ ತೊಂದರೆ ಆಗುತ್ತೆ? ನಿಂಗೆ ಗೊತ್ತಲ್ವಾ, ಅಮ್ಮಂಗೆ ನಾನು ಪ್ರದೀಪನ ಮದ್ವೆ ಮಾಡ್ಕೊಳ್ಳೋದು ಇಷ್ಟ ಇರ್ಲಿಲ್ಲ. ಏನೋ ಮದ್ವೆ ಹೇಗೋ ಆಗೋಯ್ತು. ಆದ್ರೆ ಈಗ ಪಲ್ಲವಿ, ಲವ್ ಮಾಡ್ಬೇಕಾದ್ರೆ ಇದನ್ನೆಲ್ಲ ಯೋಚನೆ ಮಾಡ್ಬೇಕಲ್ವೇನೆ? ಆಗ ನಾನು ಯೋಚನೆ ಮಾಡ್ತಿದ್ದ ರೀತಿನೇ ಬೇರೆ. ಪ್ರದೀಪ್ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ, ಅವ್ರ ಮನೆಯವರೆಲ್ಲ ನನ್ನ ತುಂಬಾ ಪ್ರೀತಿ ಮಾಡ್ತಾರೆ, ನನ್ನ ರಾಣಿ ಥರ ಇರ್ಬೋದು, ಹಾಗೆ ಹೀಗೆ ಅಂತ. ಆದ್ರೆ ವಾಸ್ತವನೇ ಬೇರೆ. ಸರಿ ಪಲ್ಲವಿ, ಅಳ್ಬೇಡ, ಎಲ್ಲಾದ್ರೂ ಒಂದ್ ಕಡೆ ಕೂತ್ಕೊಂಡು ಮಾತಾಡೋಣ. ಚೈತ್ರ ಪಲ್ಲವಿನ ತನ್ನ ಮನೆಗೆ ಕರ್ಕೊಂಡು ಬರ್ತಾಳೆ. ಇಬ್ರು ಟೆರೆಸ್ ಮೇಲೆ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಪಲ್ಲವಿ, ನೀನ್ ಹೀಗೆ ಅಳ್ತಾ ಕೂತ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. ಈಗ ಮದ್ವೆ ಆಗೋಗಿದೆ, ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು. ಅಲ್ಲ ಕಣೆ, ನೀನು ಮತ್ತೆ ನಿನ್ ಗಂಡ ಇಬ್ರು ಬೇರೆ ಮನೆ ಮಾಡ್ಕೊಂಡಿರ್ಬೋದಲ್ವಾ? ಈ ನರ್ಕ ಯಾಕೆ? ಯಾಕೆ ಅಂದ್ರೆ ನನ್ ಗಂಡಂಗೆ ಅಷ್ಟೊಂದು ಸ್ಯಾಲ್ರಿ ಬರಲ್ಲ, ನಾವಿಬ್ರೇ ಬೇರೆ ಮನೆ ಮಾಡಿದ್ರೆ ಎಲ್ಲಾನು ಹೇಗೆ ಮೇಂಟೈನ್ ಮಾಡೋದು? ಅದಕ್ಕೆ ಹೇಗೋ ಅಲ್ಲೇ ಒದ್ದಾಡ್ಕೊಂಡಿದ್ದೀನಿ ಅಷ್ಟೇ. ಒಳ್ಳೆ ಲೂಸ್ ಥರ ಮಾತಾಡ್ತೀಯಲ್ಲ, ನೀನೇನು ಓದಿಲ್ವಾ? ನೀನು ಕೆಲ್ಸಕ್ಕೆ ಸೇರ್ಕೋ, ಇಬ್ರು ದುಡೀರಿ, ಅವಾಗ ಮನೆ ಮೇಂಟೈನ್ ಮಾಡ್ಬೋದಲ್ವಾ? ನೀನ್ ಹೇಳೋದೆಲ್ಲ ಸರಿನೇ ಚೈತ್ರ, ಆದ್ರೆ ಆ ತುಂಬಿದ ಕುಟುಂಬನ ಒಡೆದು ಆಚೆ ಬರಕ್ಕೆ ನನ್ಗಿಷ್ಟ ಇಲ್ಲ. ಪಲ್ಲವಿ, ನಿನ್ ಮಾತು ನನಗೆ ವಿಚಿತ್ರ ಅನ್ನಿಸ್ತಿದೆ. ಯಾಕೊತ್ತಾ? ತುಂಬಿದ ಕುಟುಂಬನ ಒಡೆಯಕ್ಕೆ ನಿನಗಿಷ್ಟ ಇಲ್ಲ, ಆ ಕುಟುಂಬದಲ್ಲಿ ನೀನು ಒಬ್ಳು ಅನ್ನೋದು ನಿಮ್ಮನೇಲಿ ಯಾರು ಅರ್ಥನೂ ಮಾಡ್ಕೊಳ್ತಿಲ್ಲ. ಏನೋ ನನಗೆ ಒಂದು ಅರ್ಥ ಆಗ್ತಿಲ್ಲ. ಪಲ್ಲವಿ, ನೀನು ಆ ಮನೆ ಸೊಸೆ ಆಗಿಲ್ಲ, ಆ ಮನೆ ಕೆಲಸದವಳಾಗಿದ್ಯಾ. ನಿಮ್ಮತ್ತೆ ನಿನ್ನ ಪ್ರೀತಿಯಿಂದ ಮಾತೇ ಆಡ್ಸಲ್ಲ ಅಂದ್ಮೇಲೆ ನೀನ್ ಯಾಕಲ್ಲಿರ್ಬೇಕು ಹೇಳು? ನನ್ನ ಗಂಡಂಗೋಸ್ಕರ. ಪಲ್ಲವಿ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೀನ್ ನಿನ್ ಗಂಡಂಗೋಸ್ಕರ ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ತಿದ್ಯೋ, ಅವರು ಕೆಲವೊಂದು ವಿಚಾರನ ನಿನ್ಗೋಸ್ಕರ ಅಡ್ಜಸ್ಟ್ ಮಾಡ್ಕೋಬೇಕು ಅಲ್ವಾ? ಅವ್ರು ಏನು ಕೇಳ್ತಾನೆ ಇಲ್ಲ ಅಂದಮೇಲೆ ನಿನಗೆ ಯಾಕೆ ಬೇಕು ಹೇಳು? ನೋಡು, ನೀನ್ ಮನೆಗೆ ಹೋದ್ಮೇಲೆ ನಿನ್ ಗಂಡನ ಜೊತೆ ಕೂತು ಮಾತಾಡು. ನಾವಿಬ್ರು ಪ್ರೀತಿ ಮಾಡ್ತಿದ್ದ ದಿನಗಳು ಹೇಗಿತ್ತು, ಈಗ ನಾವು ಕಳೀತಿರೋ ದಿನಗಳು ಹೇಗಿದೆ, ನೀವೇ ಒಂದ್ಸರಿ ಯೋಚನೆ ಮಾಡಿ ಅಂತ ಕೇಳು. ಆಗ ಅವರಿಗೆ ರಿಯಲೈಸ್ ಆಗುತ್ತೆ. ನೀನ್ ಏನು ಮಾತಾಡದೆ ಸುಮ್ಮನೆ ಇದ್ರೆ ನೀನ್ ಹೀಗೆ ಇರ್ಬೇಕಾಗತ್ತೆ ಹೇಳಿದ್ದೀನಿ. ಚೈತ್ರ ಹೇಳಿದ ಮಾತು ಕೇಳಿ ಪಲ್ಲವಿಗೆ ಹೌದು, ನಾನು ನನ್ನ ಗಂಡನ ಹತ್ರ ಮಾತಾಡಬೇಕು ಅಂತ ಅನ್ಸುತ್ತೆ. ಸರಿ ಚೈತ್ರ, ನಾನು ಇವ್ರ ಹತ್ರ ಮಾತಾಡಿ ನೋಡ್ತೀನಿ. <laughs> ಸರಿ, ಏನೇ ಇದ್ರೂ ನನಗೆ ಕಾಲ್ ಮಾಡು, ಸರಿನಾ? ಸರಿ ಕಣೆ, thanks. ಮನೆಗೆ ಬಂದ್ಮೇಲೆ ಪಲ್ಲವಿ ಇದೇ ವಿಷಯವಾಗಿ ಯೋಚನೆ ಮಾಡ್ತಾ ಇರ್ತಾಳೆ.
ಪಲ್ಲವಿ, ಇದೇನೇ ಇದು? ಆರಾಮಾಗಿ ಕುತ್ಕೊಂಡಿದ್ಯಾ? ಅಡುಗೆ ಮನೇಲಿ ನೋಡಿದ್ರೆ ಅಷ್ಟೊಂದು ಪಾತ್ರೆಗಳಿದೆ.
ನನ್ನ ಪ್ರೀತಿ ಮದುವೆ ಮಾಡ್ಕೊಂಡಿದ್ದು ಈ ಮನೆ ಕೆಲಸ ಮಾಡಕ್ಕ?
ಪಲ್ಲವಿ, ಯಾಕೆ ಇವತ್ತು ಏನೇನೋ ಮಾತಾಡ್ತಿದ್ಯಾ? ಏನಾಯ್ತು?
ರೀ, ಏನೇನೋ ಮಾತಾಡ್ತಿಲ್ಲ, ಇರೋದನ್ನೇ ಹೇಳ್ತಾ ಇದ್ದೀನಿ. ನಿಮ್ಮಮ್ಮಂಗೆ ನೀವು ನನ್ನ ಮದುವೆ ಮಾಡ್ಕೊಂಡಿದ್ದು ಸ್ವಲ್ಪನೂ ಇಷ್ಟ ಇಲ್ಲ. ಮಾತ್ ಮಾತ್ಕು ನಿನ್ನನ್ನ ನನ್ನ ಸೊಸೆ ಅಂತ ಅನ್ಕೊಂಡೇ ಇಲ್ಲ. ಏನ್ ಮಾಡೋದು, ನನ್ನ ಮಗ ಇಷ್ಟಪಟ್ಬಿಟ್ಟಿದ್ನಲ್ಲ, ಅದಕ್ಕೆ ಸುಮ್ಮನೆ ಅದೇ ಹಾಗೆ ಹೀಗೆ ಅಂತಾರೆ. ಅಷ್ಟೇ ಅಲ್ಲ, ಬೆಳಗ್ಗಿಂದ ಸಾಯಂಕಾಲದವರೆಗೂ ಈ ಮನೇಲಿ ಎಲ್ಲ ಕೆಲಸ ಮಾಡಿದ್ರು ಇಲ್ಲಿ ಯಾವ ಬೆಲೆನೂ ಇಲ್ಲ. ನನಗೆ ತುಂಬಾನೇ ಮನ್ಸಿಗೆ ಬೇಜಾರಾಗಿದೆ. ರೀ, ನೀವೇ ಒಂದ್ಸರಿ ಯೋಚನೆ ಮಾಡಿ. ನಾವಿಬ್ರು ಪ್ರೀತಿ ಮಾಡ್ತಿದ್ದ ದಿನಗಳು ಹೇಗಿತ್ತು, ಈಗ ನಾವು ಕಳೀತಿರೋ ದಿನಗಳು ಹೇಗಿದೆ. ನಾವಿಬ್ರು ಎಲ್ಲೂ ಆಚೆನೇ ಹೋಗಲ್ಲ.
ನಮ್ಮಿಬ್ರಿಗೂ ಪ್ರೈವೇಟ್ ಆಗಿ ಒಂದು ಹತ್ತು ನಿಮಿಷ ಕುತ್ಕೊಂಡು ಮಾತಾಡೋಕ್ಕೂ ಆಗಲ್ಲ. ಈ ಥರ ಜೀವನ ಯಾಕೆ ಬೇಕು ಅನ್ಸ್ಬಿಟ್ಟಿದೆ ನಂಗೆ.
ಪಲ್ಲವಿ, ಅಮ್ಮ ನಿನ್ನ ಮಾತು ಮಾತ್ಗೂ ಹಂಗ್ಸೋದು, ಈ ಮನೇಲಿ ನೀನು ಪಡ್ತಿರೋ ಕಷ್ಟ ಎಲ್ಲ ನನಗೆ ಗೊತ್ತು. ಆದರೆ ಏನು ಮಾಡೋದು ಹೇಳು?
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ನಿನಗೆ ಗೊತ್ತು ನನಗೆ ಸಂಬಳ ಕಮ್ಮಿ. ನನಗೆಷ್ಟೋ ಸತಿ ಅನಿಸಿದೆ ನಾನು ಪಲ್ಲವಿನ ಕರ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಹೊಟ್ಟೋಗೋಣ ಅಂತ. ಆದರೆ ನನಗೆ ಬರ್ತಿರೋ ಸಂಬಳದಲ್ಲಿ ನಾನು ಏನೇನು ಮಾಡೋಕ್ಕೆ ಸಾಧ್ಯ ನೀನೇ ಹೇಳು.
ರೀ, ನಾನು ಓದಿರೋವಳೆ, ನಾನು ಎಲ್ಲಾದ್ರೂ ಕೆಲ್ಸಕ್ಕೆ ಸೇರ್ಕೊಳ್ತೀನಿ. ಆಗ ಈ ಜಂಜಾಟಗಳು ಯಾವುದೂ ಇರಲ್ಲ.
ಇಲ್ಲ ಪಲ್ಲವಿ, ನಿನ್ನನ್ನು ಕೆಲ್ಸಕ್ಕೆ ಸೇರಿಸಿ ನಿನ್ನಿಂದ ದುಡಿಸ್ಕೊಂಡು ನಾನು ತಿನ್ಬೇಕಾ? ಅದು ನನಗಿಷ್ಟ ಇಲ್ಲ.
ಆ ರೀತಿ ಯಾಕೆ ಮಾತಾಡ್ತಿದ್ದೀರಾ ಪ್ರದೀಪ್? ನಮ್ಮ ಫ್ಯೂಚರ್ಗೋಸ್ಕರ ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳಿದ್ದು. ನಿಮಗೆ ಗೊತ್ತು, ಈ ಮನೇಲಿ ನನ್ನ ಯಾರು ಸರಿಯಾಗಿ ಮಾತಾಡ್ಸಲ್ಲ. ಸ್ಪಂದನ ಒಬ್ಳು ನನ್ನ ಪರವಾಗಿದ್ಲು, ಆದ್ರೆ ಇತ್ತೀಚೆಗೆ ಅವಳು ನನ್ನ ಮಾತಾಡ್ಸಲ್ಲ. ಸುಮ್ಮನೆ ಬೆಳಗಿಂದ ಸಾಯಂಕಾಲದವರೆಗೆ ಇವ್ರು ಆಡೋ ನಾಟಕಗಳನ್ನೆಲ್ಲ ನೋಡ್ಕೊಂಡು ಇರೋ ಬದಲು ನಾನು ಎಲ್ಲಾರು ಕೆಲ್ಸಕ್ಕೆ ಹೋದ್ರೆ ನಾಲ್ಕು ಕಾಸು ಸಂಪಾದನೆ ಮಾಡ್ಬೋದು. ಹೊರಗಡೆ ನಾನು ದುಡಿತಾ ಇದ್ರೆ ಈ ಮನೇಲಿ ನಡೀತಿರೋ ಯಾವ ವಿಷಯನೂ ನನ್ನ ಡಿಸ್ಟರ್ಬ್ ಮಾಡಲ್ಲ. ಆದ್ರೆ ನನಗೆ ನಿಮ್ಮ ಕುಟುಂಬನ ಒಡೆಯಕ್ಕೆ ಇಷ್ಟ ಇಲ್ಲ.
ಅಂದರೆ?
ಅಂದ್ರೆ ಈಗ ನಾನು ನೀವು ಬೇರೆ ಮನೆ ಮಾಡ್ಕೊಂಡು ಹೋದ್ವಿ ಅಂತ ಇಟ್ಕೊಳ್ಳಿ, ಆಗ ಓ ಇವಳು ಬಂದು ಅಮ್ಮ ಮಗನ್ನ ಬೇರೆ ಮಾಡ್ಬಿಟ್ಲು ಅನ್ನೋ ಮಾತು ಬರುತ್ತೆ. ನಾನು ಈಗಾಗಲೇ ನಿಮ್ಮನ್ನು ಪ್ರೀತಿಸಿ ಮದುವೆ ಮಾಡ್ಕೊಂಡಿರೋದ್ರಿಂದ ತವ್ರ ಮನೆ ಕಡೆನೂ ಮಾತು ಕೇಳಿದ್ದೀನಿ, ಅಕ್ಕ ಯಾವನ್ನೋ ಕಟ್ಕೊಂಡು ಹೋದ್ಲು, ಇನ್ ತಂಗಿರ್ ಹೇಗೋ ಅಂತ. ನನ್ನ ತಂಗಿರ್ ಭವಿಷ್ಯಕ್ಕೆ ತೊಂದರೆ ಆಗ್ಬಾರ್ದು ಅಂತಾನೆ ನನ್ನ ತವ್ರ ಮನೆಗೆ ಹೋಗಿ ಹೋಗ್ತಾ ಇಲ್ಲ. ಈಗ ಇಲ್ಲಿ ಗಂಡನ ಮನೇಲೂ ಇರಕ್ಕಾಗ್ತಿಲ್ಲ ಅಂದ್ರೆ ಇನ್ ಎಲ್ಲಿ ಹೋಗೋದು ನೀವೇ ಹೇಳಿ.
ಪಲ್ಲವಿ, ಇವಾಗ ನಿನಗನ್ನಿಸ್ತಿದ್ಯೇನೋ ಅಲ್ವಾ ನಾನು ಪ್ರದೀಪ್ನ ಮದುವೆ ಮಾಡಿಕೊಂಡು ತಪ್ಪು ಮಾಡಿಬಿಟ್ಟೆ ಅಂತ?
ಅದು ಹಾಗಲ್ಲ ರೀ, ನೀವು ನನ್ನ ಕಷ್ಟ ಸುಖ ಕೇಳ್ತಾ ಇದ್ರೆ ಇನ್ನು ಯಾರು ಕೇಳ್ತಾರೆ? ಅದನ್ನ ನಾನು ಹೇಳ್ತಾ ಇರೋದು ನಿಮ್ಗೆ.
ಪಲ್ಲವಿ, ನಾಳೆಯಿಂದ ನಿನ್ಗೆ ಹೇಗನ್ಸುತ್ತೋ ಹಾಗೆ ಮಾಡು. ಈ ಮನೇಲಿ ಅದಕ್ಕೆ ಯಾರು ವಿರೋಧ ಮಾಡ್ತಾರೆ ನಾನು ನೋಡ್ತೀನಿ.
ರೀ, ನನಗೆ ಕೆಲ್ಸಕ್ಕೆ ಹೋಗಕ್ಕಿಷ್ಟ. ನಾನು ಯಾವ್ದಾದ್ರೂ ಕೆಲಸ ಹುಡ್ಕೊಳ್ಳ?
<laughs> ಪಲ್ಲವಿ, ನಿನ್ಗೇನು ಇಷ್ಟನೋ ಹಾಗೆ ಮಾಡು. ನಾನು ಯಾವಾಗಲೂ ನಿನ್ನ ಜೊತೆನೇ ಇರ್ತೀನಿ.
Thanks ರೀ. ಇಷ್ಟು ದಿನ ನಿಮ್ಮ ಬಗ್ಗೆ ನಾನು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ. ನನ್ನ ಮನ್ಸಲ್ಲಿರೋದನ್ನೆಲ್ಲ ನಾನು ನಿಮ್ಮ ಹತ್ರ ಹೇಳ್ಕೊಳ್ಳೇ ಇಲ್ಲ.
ನೀನು ಹೇಳ್ದೇ ಇದ್ರೂ ನನಗೆಲ್ಲ ಅರ್ಥ ಆಗ್ತಿತ್ತು ಪಲ್ಲವಿ. ನನಗೆ ಸಂಬಳ ಕಮ್ಮಿ ಬರ್ತಿದೆಯಲ್ಲ ಅಂತ ನಾನೇನೂ ಮಾತಾಡೋಕೆ ಹೋಗ್ತಿರ್ಲಿಲ್ಲ ಅಷ್ಟೇ. ಹೆಂಗಸಾಗಿ ನೀನೇ ಹೊರಗಡೆ ಹೋಗಿ ದುಡಿತೀನಿ ಅಂತ ಧೈರ್ಯವಾಗಿರ್ಬೇಕಾದ್ರೆ ಗಂಡ್ಸಾಗಿ ನಾನು ಮನೇಲಿ ನೀನು ಪರವಾಗಿ ನಿಂತು ನಾಲ್ಕು ಮಾತಾಡೋಕ್ಕಾಗಲ್ವಾ?
ಇನ್ಮೇಲೆ ನಾನು ಮಾತಾಡ್ತೀನಿ.
ರೀ, ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ?
ಪಲ್ಲವಿ, ನಾನು ನಿನಗೆ ಮದ್ವೆಗೆ ಮುಂಚೆ ಒಂದು ಸಾವಿರ ಸರಿ I love you ಹೇಳಿದ್ದೀನಿ. ಆದರೆ ಮದುವೆ ಆದಮೇಲೆ ಒಂದು ಸರಿನೂ ಹೇಳಿಲ್ಲ. ಈಗ ಹೇಳಬೇಕು ಅನ್ನಿಸ್ತಿದೆ. I love you Pallavi.
<laughs> I love you too Pradeep. Pradeep ಮತ್ತೆ ಪಲ್ಲವಿ ಇಬ್ರು ಒಬ್ರಿಗೊಬ್ರು ಪ್ರೀತಿಲೇ ಮುಳುಗೋಗಿರ್ತಾರೆ. ಪ್ರದೀಪ.
ಏನಮ್ಮ?
ಹ್ಮ್ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಆಫೀಸಿಗೆ ಹೋಗೋದ್ ಬಿಟ್ಟು ಇದೇನಾ ಇದು ರೂಮಲ್ಲಿ?
ಅಯ್ಯೋ, ಇದೊಳ್ಳೆ ಕಥೆ ಆಯ್ತು ಕಣಮ್ಮ. ನನ್ನ ರೂಮಲ್ಲಿ ನಾನು ನನ್ನ ಹೆಂಡತಿ ಇದ್ದೀವಿ, ಅದಕ್ಕೆ ಯಾರ ಪರ್ಮಿಷನ್ ಯಾಕೆ ಬೇಕು ಹೇಳು?
ತಾಯಿ ಎದುರುಗಡೆ ಈ ಥರ ಎಲ್ಲ ಮಾತಾಡಕ್ಕೆ ನಿನಗೆ ನಾಚಿಕೆ ಆಗಲ್ವಾ?
ಅಯ್ಯೋ, ಇದೊಳ್ಳೆ ಕಥೆ ಆಯ್ತು. ನಮ್ಮ ರೂಮಲ್ಲಿ ನಾವಿಬ್ರು ಇದ್ದೀವಿ, ಹೇಳ್ದೆ ಕೇಳ್ದೆ ನೀನು ಒಳಗಡೆ ಬಂದಿದ್ದು ನಿನಗೆ ನಾಚಿಕೆ ಆಗಬೇಕು ಅಷ್ಟೇ.
ಏನಂದೆ ನೀನು? ಇದು ನೀನ್ ಆಡ್ತಿರೋ ಮಾತಾ? ಅಲ್ಲ ಕಣೋ, ನಾನು ಎದುರುಗಡೆ ನಿಂತು ನೀನು ಒಂದ್ ದಿವ್ಸನೂ ಮಾತಾಡ್ತಾನೆ ಇಲ್ಲ, ಇವತ್ತೇನು ಇಷ್ಟೊಂದು ಮಾತಾಡ್ತಿದ್ಯಾ? ಹ್ಮ್ ನನಗ್ ಗೊತ್ತು ಯಾರು ಮಾತಾಡಿಸ್ತಿದ್ದಾರೆ ಅಂತ.
ಅಮ್ಮ, ಬಂದ ವಿಷಯ ಹೇಳು.
ಅಡಿಗೆ ಮನೇಲಿ ಒಂದ್ ರಾಶಿ ಪಾತ್ರೆ ಬಿದ್ದಿದೆ. ಇವಳು ನೋಡಿದ್ರೆ ಆರಾಮಾಗಿ ನಿನ್ ಜೊತೆ ರೂಮಲ್ಲಿದ್ದಾಳಲ್ಲ, ಇವಳಿಗೇನ್ ಗೊತ್ತಾಗಲ್ವಾ?
ಓ, ಪಾತ್ರೆನ ಪಲ್ಲವಿನೇ ತೊಳಿಬೇಕು ಅಂತ ಏನಾದರೂ ರೂಲ್ಸ್ ಇದೆಯಾ? ನೀನೇ ತೊಳಿಬೋದಿತ್ತಲ್ಲ, ಇಲ್ಲ ಸ್ಪಂದನಾಗೂ ಹೇಳ್ಬೋದಿತ್ತು. ನಾನು ನೋಡಿರೋಂಗೆ ನೀನು ಯಾವ ಕೆಲಸನೂ ನೀನು ಎರಡನೇ ಸೊಸೆಗೆ ಹೇಳೋದೇ ಇಲ್ಲ. ಯಾವಾಗ ನೋಡಿದ್ರು ಪಲ್ಲವಿನೇ ಎಲ್ಲ ಕೆಲಸನೂ ಮಾಡಬೇಕು.
ನೋಡು, ಸ್ಪಂದನ ಯಾವ ಕೆಲಸನೂ ಮಾಡಲ್ಲ.
ಇನ್ಮೇಲೂ ಅಷ್ಟೇ, ಪಲ್ಲವಿನೂ ಯಾವ ಕೆಲಸನೂ ಮಾಡಲ್ಲ.
ಅ, ರೀ.
ಪಲ್ಲವಿ, ನೀನು ಸ್ವಲ್ಪ ಸುಮ್ಮನೆ ಇರು. ನಾನು ತುಂಬ ದಿವಸಗಳಿಂದ ನೋಡ್ತಾ ಇದ್ದೀನಿ, ಎಲ್ಲ ಕೆಲಸನೂ ನೀನೊಬ್ಬಳೇ ಮಾಡ್ತೀಯಾ. ಈಗಲೂ ಅಷ್ಟೇ, ಊಟ ಆದಮೇಲೆ ಎಲ್ಲರೂ ಹೋಗಿ ಅವ್ರ ರೂಮಲ್ಲಿ ಆರಾಮಾಗಿ ಮಲ್ಕೋತಾರೆ. ಇವತ್ತು ನಾನು ಬೇಕು ಅಂತಾನೆ ಮಧ್ಯಾಹ್ನ ಆಫೀಸಿಗೆ ರಜೆ ಹಾಕಿದ್ದು. ಈ ಮನೇಲಿ ಏನೇನು ನಡೀತಿದೆ ಅಂತ ನಾನು ತಿಳ್ಕೊಬೇಕಲ್ವಾ? ಅದಕ್ಕೆ ನೋಡು, ನೀನು ಯಾವ ಕೆಲಸನೂ ಮಾಡಬೇಕಾಗಿಲ್ಲ, ಸುಮ್ಮನೆ ಹೋಗಿ ಆರಾಮಾಗಿ ಮಲ್ಕೋ.
ಅವಳು ಮಲ್ಕೊಂಡ್ರೆ ಮನೆ ಕೆಲಸ ಮಾಡೋರು ಯಾರು? ಸ್ಪಂದನಾಗೆ ಅವ್ರ ಮನೇಲಿ ಕೆಲಸ ಮಾಡಿ ರೂಢಿ ಇಲ್ಲ. ಅವರಮ್ಮ ಅವಳನ್ನ ಮುದ್ದಿನಿಂದ ಸಾಕಿದ್ದಾರೆ.
ಪಲ್ಲವಿನೂ ಅಷ್ಟೇ, ಅವರಮ್ಮ ಪ್ರೀತಿಯಿಂದನೇ ಸಾಕಿರೋದು, ಅವಳನ್ನೇನು ಬೀದಿಲ್ ಬಿಟ್ಟಿರ್ಲಿಲ್ಲ.
ಬೀದಿಲ್ ಬಿಟ್ಟಿದ್ದಕ್ ತಾನೇ ನೀನ್ ಕರ್ಕೊಂಡ್ ಬಂದಿರೋದು?
ಅಮ್ಮ, ಮಾತನ್ನ ಸರಿಯಾಗಿ ಮಾತಾಡು. ನಾನು ಅವಳನ್ನ ಪ್ರೀತಿಸಿ ಮದುವೆ ಮಾಡ್ಕೊಂಡು ಬಂದಿರೋದು.
ಆ ಕರ್ಮನ ನಾವು ಅನುಭವಿಸ್ತಿದೀವಲ್ಲಪ್ಪ.
ನೋಡಮ್ಮ, ನಾವು ಯಾವ್ದನ್ ವರ ಅನ್ಕೋತೀವೋ ಅದು ನಮಗೆ ವರನೇ ಆಗುತ್ತೆ, ಯಾವ್ದನ್ ಶಾಪ ಅನ್ಕೋತೀವೋ ಅದು ನಮಗೆ ಶಾಪನೇ ಆಗುತ್ತೆ. ಇಷ್ಟಕ್ಕೂ ನೀನು ಪಲ್ಲವಿ ಈ ಮನೇಲಿ ಇರೋದು ಕರ್ಮ ಅನ್ಕೊಳ್ಳೋದಾದ್ರೆ ನಾನು ಪಲ್ಲವಿ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ.
ಇದೇನಪ್ಪ ಇವನು ಬೇರೆ ಮನೆ ಮಾಡೋ ಮಾತಾಡ್ತಿದ್ದಾನೆ? ಆ ರೀತಿ ಏನಾದರೂ ಆದ್ರೆ ಇಡೀ ಕೆಲಸ ಎಲ್ಲ ನನ್ನ ಮೇಲೆ ಬೀಳುತ್ತಲ್ಲ. ಇಲ್ಲ ಇಲ್ಲ, ಇನ್ಮೇಲೆ ಪಲ್ಲವಿನ ಸ್ವಲ್ಪ ಚೆನ್ನಾಗಿ ಮಾತಾಡ್ಸ್ಕೊಂಡು ಇಟ್ಕೊಂಡ್ರೆ ಎಲ್ಲ ಕೆಲಸನೂ ಹೇಗೋ ನಿಭಾಯಿಸ್ಕೊಂಡು ಹೋಗ್ತಾಳೆ. ಅದು ಅಲ್ಲದೆ ಈ ಬೀದಿಲಿ ಏನಮ್ಮ ಸುಶೀಲಮ್ಮ ನಿನ್ ಮಗ ಸೊಸೆ ಬೇರೆ ಮನೆ ಮಾಡ್ಕೊಂಡು ಹೋದ್ರು ಅಂತ ಎಲ್ಲರೂ ಆಡ್ಕೊಳಂಗಾಗ್ಬಿಡುತ್ತೆ ಆಮೇಲೆ. ಬೇಡ ಬೇಡ. ಅಲ್ಲಪ್ಪ, ಬೇರೆ ಮನೆ ಮಾಡ್ತೀನಿ ಅಂದ್ರೆ ಅಂತದ್ ಏನಾಗಿದೆ ಈ ಮನೇಲಿ?
ಅಂಥದ್ದೇನಾಯ್ತು ಅಂತ ಕೇಳ್ತಿದ್ಯಲ್ಲಮ್ಮ, ಪಲ್ಲವಿಗೆ ನೀನು ಎಷ್ಟು ಸತಿ ಹೀಯಾಳಿಸಿಲ್ಲ, ಅವಮಾನ ಮಾಡಿಲ್ಲ. ಜೊತೆಗೆ ನಮ್ಮ ಅತ್ತೆಯನ್ನು ಸೇರಿಸಿ ಪಲ್ಲವಿ ಈ ಮನೆಗೆ ನನ್ನನ್ನು ನಂಬ್ಕೊಂಡು ಬಂದ್ಲು. ಆದರೆ ಈ ಮನೇಲಿ ಇಷ್ಟೆಲ್ಲ ಅನ್ಯಾಯ ಆಗ್ತಿದ್ರು ನಾನು ಒಂದು ಮಾತು ಆಡಿರ್ಲಿಲ್ಲ. ಎಷ್ಟು ದಿನ ಅಂತ ಎಲ್ಲಾನು ಸಹಿಸ್ಕೊಳ್ಳೋದು ಹೇಳು. ಅದಕ್ಕೆ ಇವತ್ತು ಏನಾದರೂ ಒಂದು ತೀರ್ಮಾನ ಮಾಡೋಣ ಅಂತಾನೆ ನಾನು ಮಧ್ಯಾಹ್ನ ಆಫೀಸ್ಗೆ ಹೋಗದೆ ಮನೇಲೇ ಉಳ್ಕೊಂಡಿದ್ದು.
ಪ್ರದೀಪ, ಏನೋ ನೀನು ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಬೇರೆ ಮನೆ ಮಾಡ್ತೀನಿ ಹಾಗೆ ಹೀಗೆ ಅಂತೀಯ? ಹಂಗೆಲ್ಲ ಮಾಡಬಾರ್ದಲ್ವಾ? ಏನೋ ನೀನು ಪ್ರೀತಿಸಿ ಮದುವೆ ಮಾಡ್ಕೊಂಡು ಇವಳನ್ನ ಕರ್ಕೊಂಬಂದೆ ಅನ್ನೋ ಒಂದು ಕಾರಣ ಬಿಟ್ರೆ ನನಗೆ ನಿನ್ ಮೇಲೆ ಪಲ್ಲವಿ ಮೇಲೆ ಯಾವ ಕೋಪನೂ ಇಲ್ಲ ಕಣೋ.
ನೋಡಮ್ಮ, ನೀನು ಸ್ಪಂದನ ಹೇಗೆ ಟ್ರೀಟ್ ಮಾಡ್ತೀಯೋ ಅದೇ ರೀತಿ ಪಲ್ಲವಿನೂ ಟ್ರೀಟ್ ಮಾಡೋದಾದ್ರೆ ನಾನು ಪಲ್ಲವಿ ಇನ್ಮೇಲೆ ಈ ಮನೇಲಿ ಇರ್ತೀವಿ. ಇಲ್ಲ ಅಂದರೆ ನಾನು ಪಲ್ಲವಿನ ಕರ್ಕೊಂಡು ಬೇರೆ ಮನೆ ಮಾಡಬೇಕಾಗುತ್ತೆ. ಪಲ್ಲವಿ, ನೀನು ಯಾವ ಕೆಲಸನೂ ಮಾಡಬೇಕಾಗಿಲ್ಲ, ಆರಾಮಾಗಿ ಮಲ್ಕೋ.
ಪ್ರದೀಪ, ಇದೇನಿದು? ನಾನು ಕಾಣ್ತಿರೋದ್ ಕನ್ಸ ನಿಜಾನ? ಇವರು ಇಷ್ಟೆಲ್ಲ ಅವ್ರ ಅಮ್ಮನ ಮುಂದೆ ಮಾತಾಡ್ಬಿಟ್ರ?
ಪಲ್ಲವಿ, ಇದ್ಯಾಕೆ ಮಲ್ಕೋ ಅಂತ ಹೇಳ್ದೆ ತಾನೆ, ಯಾಕೆ ಏನು ಯೋಚನೆ ಮಾಡ್ತಿದ್ಯಾ?
ರೀ, ನೀವು ನಿಜವಾಗ್ಲೂ ನಿಮ್ಮ ಅಮ್ಮನ ಹತ್ರ ಇಷ್ಟೆಲ್ಲ ಮಾತಾಡಿದ್ರ? ನನಗೆ ನಂಬಕ್ಕೆ ಆಗ್ತಿಲ್ಲ.
<laughs> ಪಲ್ಲವಿ, ನಿಜ ಹೇಳ್ಬೇಕಂದ್ರೆ ಇವತ್ತು ನನಗೆ ಆಫ್ ಡೇ ಲೀವ್ ಇತ್ತು. ಆದರೆ ನಾನು ಅಮ್ಮಂಗೆ ಈ ಮನೇಲಿ ಏನೇನು ನಡೀತಿದೆ ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ರಜೆ ಹಾಕ್ತೆ ಅಂತ ಹೇಳ್ದೆ ಅಷ್ಟೆ. ನೀನು ಒಂದು ವಿಷಯ ತಿಳ್ಕೊ, ನಮ್ಮಮ್ಮ ಏನೇ ಮಾಡ್ಬೋದು, ಆದರೆ ಈ ಮನೆಯಿಂದ ಯಾರೇ ಆಚೆ ಹೋಗಿ ಬೇರೆ ಮನೆ ಮಾಡ್ತೀನಿ ಅಂತ ಹೇಳಿದ್ರೆ ಸಾಕು, ಅವರಿಗೆ ನಡ್ಕ ಶುರುವಾಗುತ್ತೆ. ಯಾಕೆ ಹೇಳು? ಈ ಇಡೀ ಬೀದಿಗೆ ಫೇಮಸ್ ಅಂದರೆ ಅದು ಸುಶೀಲನೇ, ಅಂದರೆ ನಿಮ್ಮ ಅತ್ತೆ. ಯಾಕೆ ಗೊತ್ತಾ? ಪೂಜೆ ಪುನಸ್ಕಾರ ಯಾವುದ್ರಲ್ಲಾದರೂ ಆಗಿರ್ಬೋದು, ಎಲ್ಲರೂ ಅಯ್ಯೋ ಸುಶೀಲನ್ ಮನೇಲಂತೂ ಅಂತ ಮಾತಾಡ್ತಾರೆ. ಅಷ್ಟೆಲ್ಲ ಮಾತಾಡೋರು ನಾಳೆ ಮಗ ಸೊಸೆ ಬೇರೆ ಮನೆ ಮಾಡಿದ್ರೆ ಮಾತಾಡಲ್ವಾ? ಇದನ್ನೆಲ್ಲ ನಮ್ಮಮ್ಮ ಯೋಚನೆ ಮಾಡ್ತಾರೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಅಮ್ಮನ ಮುಂದೆ ಸುಮ್ಮನೆ ಹಾಗೊಂದು ಡೈಲಾಗ್ ಹೊಡೆದೆ. ಈಗ ನೋಡು ಹೇಗೆ ಹೋದ್ರು.
ಆದ್ರೂ ಆ, ಅತ್ತೆ ಎದುರುಗಡೆ ನೀವು ಬೇರೆ ಮನೆ ಮಾಡ್ತೀನಿ ಅನ್ನೋ ಮಾತನ್ನ ಆಡಬಾರ್ದಿತ್ತು ರೀ.
ಸುಮ್ಮನೆ ಹೇಳ್ದೆ ಕಣೆ, ಹಾಗಂತ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ತಿದ್ದೀವಾ? ಇಲ್ಲ ತಾನೇ? ಸರಿ, ಹೇಗೂ ನನಗೆ ಹಾಫ್ ಡೇ ಲೀವ್ ಸಿಕ್ಕಿದೆ, ನಾನು ಆರಾಮಾಗಿ ಮಲಗ್ತೀನಿ.
ಇವ್ರೇನೋ ಹೇಳ್ಬಿಟ್ರು, ಆದ್ರೆ ಇವ್ರು ಹೇಳಿದ ಮಾತನ್ನ ಅತ್ತೆ ಹೇಗ್ ತಗೋತಾರೋ ಏನೋ. ಅತ್ತೆ ಸುಶೀಲಾ ಇನ್ ಮುಂದೆ ಪಲ್ಲವಿನ ಚೆನ್ನಾಗಿ ನೋಡ್ಕೋತಾಳ, ಬದ್ಲಾಗ್ತಾಳ, ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೇಣುಕಾ ಅನ್ನೋರು ಮೆಸೇಜ್ ಮಾಡಿದ್ರು, ನನ್ನ ಫ್ರೆಂಡ್ಗೆ ಹಾಯ್ ಹೇಳಿ ಅಂತ. ರೇಣುಕಾ ಅವ್ರ ಫ್ರೆಂಡ್ಗೆ ನಮ್ಮ ಕಡೆಯಿಂದ ಹಾಯ್. ಹಾಗೆ ಇವತ್ತು ನಾನು ತಗೊಳ್ತಾ ಇರೋ ಹೆಸರು ಭಾರ್ಗವಿ ಹಾಗೆ ಮಂಜು ರಂಜು. ನಾನು ಯಾವಾಗಲೂ ವಿಡಿಯೋ ಹಾಕಿದಾಗಲೂ ಫಸ್ಟ್ ಕಮೆಂಟ್ ಇವರಿಬ್ಬರಲ್ಲಿ ಒಬ್ರದ್ದಾಗಿರುತ್ತೆ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಭಾರ್ಗವಿ ಅವರೇ ಹಾಗೆ ಮಂಜು ರಂಜು ಅವರೇ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಸಿಗ್ತೀನಿ. Bye friends.